ududpi ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ನಡೆಯಲಿದೆ. 1000 ವರ್ಷಗಳ ಇತಿಹಾಸ ಇರುವ ದೇಗುಲ ಮುಂದಿನ 2 ವರ್ಷಗಳಲ್ಲಿ ಸಂಪೂರ್ಣ ಜೀರ್ಣೋದ್ಧಾರ ಆಗಲಿದೆ. ಕ್ಷೇತ್ರಕ್ಕೆ ಈಗಾಗಲೇ 60 ಅಡಿ ಎತ್ತರದ ಧ್ವಜಸ್ತಂಭ ಮರ ಆಗಮಿಸಿದ್ದು, ಇದೀಗ ಜೀರ್ಣೋದ್ಧಾರ ಸಮಿತಿಯ ಕಟ್ಟಡದ ಉದ್ಘಾಟನೆ ನಡೆದಿದೆ. ಶಾಸಕ ಯಶ್ಪಾಲ್ ಸುವರ್ಣ ಕಟ್ಟಡದ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ. ಅಂದಾಜು 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ದೇಗುಲದ ನೀಲನಕಾಶೆಯನ್ನ 3D ವಿಡಿಯೋದಲ್ಲಿ ಬಿಡುಗಡೆಗೊಳಿಸಲಾಯಿತು. ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳು, ಸಭೆ, ಮಾಹಿತಿ ರವಾನೆಗೆ ಕಚೇರಿ ಉದ್ಘಾಟನೆ ಬಳಕೆಯಾಗಲಿದೆ. ಭಕ್ತರನ್ನ ತಲುಪುವ ಉದ್ದೇಶದಿಂದ ನೂತನ ವೆಬ್ಸೈಟ್ ಅನ್ನ ಈ ಸಂದರ್ಭದಲ್ಲಿ ಉದ್ಘಾಟನೆಗೊಳಿಸಲಾಯಿತು. ದೇಗುಲದ ಸೇವೆಗೈಯುತ್ತಿರುವ ದಾನಿಗಳಿಗೆ ಈ ಸಂದರ್ಭದಲ್ಲಿ ಸಮಿತಿ ಸನ್ಮಾನಿಸಿದೆ.
ಭಾಗದಲ್ಲಿ 10 ಕೋಟಿ 20 ಕೋಟಿ ದೇವಸ್ಥಾನಗಳು ದೊಡ್ಡ ವಿಚಾರ ಅಲ್ಲ. ನಮ್ಮ ದೇವರ ಅನುಗ್ರಹ, ದೇವರು ನಮಗೆ ಅನುಗ್ರಹಿಸಿ ನಮ್ಮನ್ನು ಒಗ್ಗಟ್ಟಿಸಿ ಮಾಡಿದರೆ ಖಂಡಿತವಾಗಿ ನಿಮ್ಮ ಸಮಯದ ಒಳಗೆ ಈ ದೇವಸ್ಥಾನ ನಿರ್ಮಾಣ ಆಗ್ತದೆ ಎಂಬುದೊಂದು ಖಂಡಿತವಾಗಿ ನಾವು ಖಂಡಿತವಾಗಿ ಒಬ್ಬ ಶಾಸಕನಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಈ ನೋಡಿರ್ಬೋದು, ಉಚ್ಚಿಲದ ಮಹಾಲಕ್ಷ್ಮಿ ದೇವಸ್ಥಾನ ಇರ್ಬೋದು, ಈಗಾಗಲೇ ನಿರ್ಮಾಣಗೊಳ್ಳುತ್ತಿರುವ ಕಾಪುವ ಮಾರಿಗುಡಿ, ನಾವೆಲ್ಲರೂ ಬಹಳ ಚರ್ಚೆಗಳನ್ನು ಮಾಡ್ತಿದ್ವಿ. ನಮ್ಮ ಬೇರೆ ಬೇರೆ ಊರಿನವರು ಬಂದಾಗ 40 ಕೋಟಿ 50 ಕೋಟಿ ಇದು ಸಾಧ್ಯವಂತ. ಆದರೆ ಇವತ್ತಿನ ಈ ದಿನದ ಶಕ್ತಿ ಅದರಲ್ಲಿ ಕೂಡ ವಿಶೇಷವಾಗಿ ನಮ್ಮ ಕರಾವಳಿಯ ಮಣ್ಣಿನ ಗುಣ, ಅದೊಂದು ಪಾಸಿಟಿವ್ ವೈಬ್ ಇರ್ಲಿಕ್ಕೆ ಹೋಗಿ ಅದು ಖಂಡಿತವಾಗಿ ಅದು ಸಾಧ್ಯವಾಗ್ತದೆ.
ಇದಕ್ಕೆ ಬಹಳ ಶ್ರಮ ಪಟ್ಟಿದೆ ಒಂದು ತಂಡ, ಒಂದು ತಿಂಗಳ ಕಾಲ ಅದಕ್ಕೆ ಕೆಲಸವನ್ನ ಆ ತಂಡ ಮಾಡಿದೆ. ಅದನ್ನ ಕೂಡ ಅವರು ಅದಕ್ಕೆ ಕೂಡ ಯಾವುದೇ ಒಂದು ಚಾರ್ಜನ್ನ ವಿಧಿಸಲಿಲ್ಲ. ಅಥವಾ ಮರವನ್ನ ಕೊಟ್ಟಂತ ಇವ್ರ ದಾನಿಗಳು ಕೂಡ ಯಾವುದೇ ಒಂದು ಹಣವನ್ನ ತೆಗೆದುಕೊಂಡಿಲ್ಲ. ಈ ವೆಬ್ಸೈಟ್ ನಮ್ಮ ಸ್ನೇಹಿತರು ಶಶಿಕುಮಾರ್ ಅಂತ ಪ್ಯಾಟರ್ನ್ ಇಫೆಕ್ಟ್ನವರು, ಬ್ಯಾಂಗ್ಳೂರ್ನವರು, ಅವರು ಕೂಡ ಈ ವೆಬ್ಸೈಟ್ ಅನ್ನು ನಿರ್ಮಿಸಲಿಕ್ಕೆ ಅವರ ತಂಡದವರನ್ನ ಇದು ಕಳಿಸ್ಕೊಟ್ಟಿದ್ದಾರೆ. ಹಾಗೆ ಮುಂದಕ್ಕೂ ಕೂಡ ಯಾವುದೇ ಅಪ್ಡೇಷನ್ ಇದ್ರೆ ನಾವು ಅದನ್ನ.